ಗಾಂಡ್ಲಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಸಮಸ್ಯೆ ಕುರಿತು ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕೋಲಾರ ಜಿಲ್ಲಾಧ್ಯಕ್ಷರಾದ ನಾಗೇಶ್, ಗಾಂಡ್ಲಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಅಡ್ಡಲಾಗಿ ಅದೇ ಸಮುದಾಯದ ಪ್ರಭಾವಿ ವ್ಯಕ್ತಿಯೋರ್ವ ರಸ್ತೆಗೆ ಅಡ್ಡಲಾಗಿ ಮನೆ ನಿರ್ಮಾಣ ಮಾಡಿದ್ದು, ಸುಮಾರು 10ಕ್ಕೂ ಹೆಚ್ಚು ಕುಟುಂಬಗಳಿಗೆ ಹಾಗೂ ವಿಶೇಷವಾಗಿ ವಕೀಲರೇ ಸ್ಥಳದಲ್ಲಿ ವಾಸವಿದ್ದು, ರಸ್ತೆ ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಗಾಂಡ್ಲಹಳ್ಳಿ ಗ್ರಾಮದ ವಕೀಲ ಮಂಜುನಾಥ್ ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಶ್ರೀನಿವಾಸಪುರ ತಾಲೂಕಿನ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಂಡ್ಲಹಳ್ಳಿ ಗ್ರಾಮದ ಸಮಸ್ಯೆ ಕುರಿತು ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಕಾರಣ ಸುಮಾರು 10ಕ್ಕೂ ಹೆಚ್ಚು ಮನೆಗಳು ಖಾಲಿ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. 20 ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು 15 ದಿನಗಳ ಕಾಲಾವಕಾಶ ಕೇಳಿ ಪುನಃ ಈಗ ಇನ್ನೂ ಕಾಲಾವಕಾಶ ಬೇಕು ಅಂತ ನೆಪ ಹೇಳ್ತಿರುವ ಕಾರಣದಿಂದಾಗಿ ನಾವು ಕುಟುಂಬಗಳ ಸಮೇತವಾಗಿ ಮಾರ್ಚ್ 13 ಬುಧವಾರದಂದು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಮಾಡಲಾಗ್ತದೆ ಅಂತ ತಿಳಿಸಿದ್ದಾರೆ.
ಜೈ ಭೀಮ್. ನಾವು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷರು ನಾಗೇಶ್ ಮಾತಾಡ್ತಾ ಇದ್ದೀವಿ. ವಿಚಾರ ಏನಂದರೆ, ಇವತ್ತು ನಾವು ಸೇರೋ ವಿಚಾರ ಏನಂದರೆ, ಇಲ್ಲಿ ಮಾಸನಹಳ್ಳಿ ಪಂಚಾಯತಿ ಗಾಂಡಹಳ್ಳಿ ಗ್ರಾಮಕ್ಕೆ ಗಾಂಡಹಳ್ಳಿ ಗ್ರಾಮ, ಅಲ್ಲಿ ಹರಿಜನ ಕಾಲೋನಿ ಇದೆ. ಕಾಲೋನಿಯಲ್ಲಿ ಒಂದು ರಸ್ತೆಗೆ ಅಡ್ಡಗಟ್ಟಲಾಗಿ ಮನೆ ಕಟ್ಟಿದ್ದಾರೆ. ಇದೇ ವಿಚಾರವಾಗಿ ನಾವು ತಹಸೀಲ್ದಾರ್ ಒಂದು ತಿಂಗಳ ಹಿಂದ್ಗಡೆ ಮನವಿ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಏನು ಹೇಳಿದ್ರು ಅಂದರೆ, ಆಯಿತು, ಇವು ಮತ್ತು PDO ಹತ್ರ ಅವ್ರಿಗೆ ಒಂದು ನೋಟಿಸ್ ಜಾರಿ ಮಾಡಿ ಏನು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಮಗೊಂದು ಇದು ಮಾಡಿದರು. ಯಾವುದೇ ರೀತಿಯಾಗಿ ನಮ್ಗೆ ಯಾವುದೇ ಥರ ಒಂದು ನ್ಯಾಯ ಸಿಗಲಿಲ್ಲ. ಇದೇ ಕಾರಣವಾಗಿ ಒಂದು 15 ದಿವಸ ಬಿಟ್ಕೊಂಡು ಮತ್ತೆ ನಾವು ತಹಸೀಲ್ದಾರ್ ಮೀಟ್ ಮಾಡಿದಾಗ ಚಿನ್ನಪ್ಪನ PDO ಅವ್ರನ್ನ ಆಫೀಸ್ಗೆ ಕರೆಸಿದ್ರು. ಕರೆಸ್ಬಿಟ್ಟು ಅಲ್ಲಿ ಈ ಥರ ಆಗಿದೆ, ಯಾಕೆ ನೀವು ಇನ್ನು ಆಕ್ಷನ್ ತೊಗೊಂಡಿಲ್ಲ ಅಂದಾಗ ಅವರು, ಇಲ್ಲ, ನಮ್ಮ ಆಕ್ಷನ್ ಪ್ರಕಾರ ಏನು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನಿದೆಯೋ ಅದು ಆಕ್ಟ್ ಪ್ರಕಾರ ನಾವು ಒಂದು ನೋಟಿಸ್ ಜಾರಿ ಮಾಡ್ತೀವಿ. ಅವ್ರಿಗೆ ನೋಟಿಸ್ ಜಾರಿ ಮಾಡಿದಾದ್ಮೇಲೆ ಒಂದು 15 ದಿವಸ ಕಾಲಾವಕಾಶ ಬೇಕು ನಮ್ಗೆ ಅಂತ ಹೇಳಿದ್ರು. ಆದರೂ ನಾವು ಒಂದು ಕಾಲಾವಕಾಶ ಕೊಟ್ಟು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಅಲ್ಲೇ ತಾಲೂಕು ಆಫೀಸಿಂದ ಪ್ರೆಸ್ ಮೀಟ್ ಮಾಡಿ PDO ಹೇಳಿದ್ದಾರೆ, ನಾವು ನಿಮಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡಿದರು. ಮತ್ತೆ ನಾವು 15 ದಿವಸ ಕಾಲಾವಕಾಶ ಮೇಲೆ ಮತ್ತೆ ಹೋಗಿ ಮಾತಾಡಿದ್ಮೇಲೆ ಅವ್ರ ಹತ್ರ ಅವ್ರೇನು ಹೇಳ್ತಾರೆ ಅಂದರೆ, ಬೇರೆ ತಿರುವು ನಮಗೆ ಇದು ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಾಗಿ ನಮಗೆ ನ್ಯಾಯ ತೋರಿಸ್ಕೋಗ್ತಾ ಇಲ್ಲ, ನಮಗೆ ಅನುಮಾನ ಇವಾಗ ಅವ್ರ ಮೇಲೆ ಇದು ಆಗಿದೆ, PDO ಮತ್ತು EO ಮೇಲೆ ನಮಗೆ ಅನುಮಾನ ಇದಾಗಿದೆ, ಅದರಿಂದ ನಮಗೆ ನ್ಯಾಯ ಕೊಡಲೇಬೇಕು, ಇಲ್ಲ ತಕ್ಕದಲ್ಲಿ ನಾವು ಅಂಬೇಡ್ಕರ್ ಸ್ವಾಮಿ ಸೇನೆಯಿಂದ ಉಗ್ರವಾದ ಹೋರಾಟ ಇದೇ 13ನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ, ಮುಂದುವರಿತಾನೆ. ಇದೇ ವಿಚಾರವಾಗಿ ಎಚ್ಚರಿಕೆ ನೀಡ್ತಾ ಇದ್ದೀವಿ ನಾವು ಸಂಘಟನೆಯಿಂದ, ಇವಾಗಲಿ ಒಬ್ಬ PDOಗಾಗಲಿ, ನಿಮ್ಮ ಕಾನೂನು ರೀತಿಯಲ್ಲಿ ಏನಿದೆಯೋ ಅದನ್ನು ನೀವು ಕ್ರಮ ಕೈಗೊಂಡಿಲ್ಲ ಅಂದರೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ನಮ್ಮ ಹೆಸರು ಶ್ರೀನಾಥ್ ಅಂತ. ASS ಅಂದರೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷರಲ್ಲಿ ಕೆಲಸ ಮಾಡ್ತಿದ್ದೇವೆ. ಇವತ್ತಿನ ದಿನ ವಿಚಾರ ಏನಂದರೆ, ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತ್ ಸೇರಿರ್ತಕ್ಕಂಥ ಗಾಂಡಹಳ್ಳಿ ಗ್ರಾಮದಲ್ಲಿ ಹರಿಜನ ಕಾಲೋನಿಗೆ ಅಡ್ಡಲಾಗಿ ನಿರ್ಮಿಸ್ತಕ್ಕಂಥ ಒಂದು ಮನೆಯನ್ನು ತೆರವುಗೊಳಿಸುವ ಬಗ್ಗೆ ವಿಚಾರವಾಗಿ ಮಾತಾಡ್ತಾ ಇದ್ದೇವೆ. ಇದೇ ವಿಚಾರವಾಗಿ ಸುಮಾರು ಒಂದು 3 ತಿಂಗಳಿಂದ ನಾವು ಎಲ್ಲ PDO ಆಗಿರ್ಬೋದು ಮತ್ತು ತಹಸೀಲ್ದಾರ್ ಸಾಹೇಬರು ಆಗಿರ್ಬೋದು, EO madam ಆಗಿರ್ಬೋದು ಡಿಸ್ಕಷನ್ ಮಾಡಿ ಮತ್ತು ಅವ್ರಿಗೆಲ್ಲ ಮೆಮೊರಂಡಮ್ ಕೊಟ್ಟಾಗ ಅವರು ಕಾನೂನು ರೀತಿಯಲ್ಲಿ 15 ದಿನಗಳ ಕಾಲ, 30 ದಿನಗಳ ಕಾಲ ಅಂತೇಳಿ ಹಿಂಗೆ ಕಾಲಾವಕಾಶ ಕೇಳ್ತಾ ಇದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇದೇ ವಿಚಾರವಾಗಿ ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾಡಿದಾಗ ನಾವು 7ನೇ ತಾರೀಕು ಅಂದ್ಕೊಂಡಿದ್ವಿ. ಆದ್ದರಿಂದ ಕೆಲವು ರಜಾಗಳಿರೋದ್ರಿಂದ 7ನೇ ತಾರೀಕು ಆಗ್ತಾ ಇಲ್ಲ. ಮತ್ತು ಮುಂದಿನ 13ನೇ ತಾರೀಕು, ಇದೇ ತಿಂಗಳು 13ನೇ ತಾರೀಕನ್ನು ನಾವು ಹೋರಾಟ ಇಟ್ಕೊಂಡಿರುತ್ತೇವೆ. ಅದೇ ನಮ್ಮ PDO ಅವರು, ಆ ಚಿನ್ನಪ್ಪ ಸರ್ ಏನಿದ್ದಾರೆ ಅವರು ಹೋಗ್ತಾರೆ 15 ದಿನಗಳ ಹಿಂದೆ PDO ಇದೇ ತಾಲೂಕು ಪಂಚಾಯಿತಿ ಮುಂದ್ಗಡೆ ನಿಲ್ಲಿಸಿ ಮಾತಾಡಿದಾಗ ಅವರು ಸಹ ಪ್ರೆಸ್ ಮೀಟ್ ಕೊಟ್ಟು 15 ದಿನಗಳ ಕಾಲ ಕಾಲಾವಕಾಶ ಕೊಡಿ, ನಾವು ತೆರವುಗೊಳಿಸ್ತೀವಿ ಕಾನೂನು ರೀತಿಯಲ್ಲಿ ಅಂತ. PDO ಆಗಿರ್ಬೋದು, EO madam ಆಗಿರ್ಬೋದು, ಅವ್ರಿಗೆ ಯಾವುದೋ ನಮಗೆ ಅನುಮಾನಾಸ್ಪದವಾಗಿ ಇದು ಮಾಡ್ತಾ ಇದ್ದಾರೆ. ಯಾವುದೋ ಅಂತ ನ್ಯಾಯವಾಗಿ ನಮಗೆ ನ್ಯಾಯ ದೊರಕ್ತಾ ಇಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟವನ್ನು ಮುಂದುವರೆಸಿ ಮತ್ತೆ 13ನೇ ತಾರೀಕು ಈ ಹೋರಾಟವನ್ನು ಉಗ್ರ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೇವೆ. ಜೈ ಭೀಮ್.